ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಎಲ್ಲರೂ ಈಗ ಕ್ಯಾಸ್ಟ್ ಐರನ್ ತವದಲ್ಲಿ ದೋಸೆ ಸರಿ ಬರ್ತಿಲ್ಲ, ಚೆನ್ನಾಗಿ ಸೀಸನಿಂಗ್ ಮಾಡಿರಲ್ಲ ಅನ್ನೋ ಒಂದು ಡೌಟ್ ಇರುತ್ತೆ. ಸೊ don't worry, ಇದಕ್ಕೊಂದು ಒಳ್ಳೆ ಸೊಲ್ಯೂಷನ್ನ ಕೊಟ್ಟಿದ್ದೀನಿ, ಒಂದು ಒಳ್ಳೆ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಅದು ಏನು ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಾನು ಇಲ್ಲಿ ಎರಡು ಇಂಗ್ರೀಡಿಯೆಂಟ್ನ ತೊಗೊಂಡಿದ್ದೀನಿ. ಏನು ಅಂದರೆ ಒಂದು ಆನಿಯನ್ನು, ಆಯಿಲು, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ನೀರು ಮತ್ತು ಒಂದು ಕಾಟನ್ ಬಟ್ಟೆನ ಇಟ್ಕೊಂಡಿದ್ದೀನಿ. ಸೊ ಇದರಿಂದ ಹೇಗೆ ಒಂದು ಕ್ಯಾಸ್ಟ್ ಐರನ್ ತವದಲ್ಲಿ ದೋಸೆನ ಚೆನ್ನಾಗಿ ತೆಗಿಬೋದು, ಬರೋ ಥರ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನಿವಾಗ ಕ್ಯಾಸ್ಟ್ ಐರನ್ ತವಾನ ನಾನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಹಾಗೆ ಒಂದು ಈರುಳ್ಳಿನ ನಾನು ಒಂದು ಸೈಡ್ ಕಟ್ ಮಾಡ್ಕೋತಾ ಇದ್ದೀನಿ, ಫ್ಲ್ಯಾಟ್ ಆಗೋ ಥರ. ಫ್ಲ್ಯಾಟ್ ಆಗೋ ಥರ ಕಟ್ ಮಾಡಿಕೊಂಡು ನಂತರ ಅದೇ ಚಾಕುನ ನಾನು ಅದು ಸಪೋರ್ಟಿಗೆ ಹಾಕೋತಾ ಇದ್ದೀನಿ. ಈ ಥರ ಫ್ಲ್ಯಾಟಾಗಿ ಕಟ್ ಮಾಡ್ಕೊಂಡ ನಂತರ ನೋಡಿ ಈ ಥರ ನಾನು ಚಾಕುನ ಅದಕ್ಕೆ ಹಾಕೋತಾ ಇದ್ದೀನಿ. ಸೊ ನಂತರ ನಾನು ಒಂದು ಬೌಲಿಗೆ ಸ್ವಲ್ಪ ನೀರನ್ನು ತಗೊಂಡು ನಾನು ಹಾಗೆಯೇ ಅದೇ ಬೌಲಲ್ಲಿ ಒಂದು ಕಾಟನ್ ಬಟ್ಟೆನ ನೀರಿಗೆ ಹತ್ಕೊಂಡು ಇಟ್ಕೋತಾ ಇದ್ದೀನಿ. ನಂತರ ಹಾಗೆ ಸ್ವಲ್ಪ ಆಯಿಲ್ನ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಬೌಲ್ಗೆ ಆಯಿಲ್ನ ಹಾಕ್ಕೊಂಡು ಅದನ್ನು ನಾನು ಈ ತವಕ್ಕೆ ಹಚ್ಚಲಿಕ್ಕೆ ಅಂತ. ಸೊ ನೋಡಿ ಈ ಥರ ನಾನು ಆನಿಯನ್ನ ಒಂದು ಚಾಕು ಸಹಾಯದಿಂದ ಈ ಥರ ಇಟ್ಕೊಂಡಿದ್ದೀನಿ. ನಂತರ ನಾನು ಆ ತವ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಕಾಟನ್ ಬಟ್ಟೆಲಿ ನೀರನ್ನು ಒರೆಸ್ಬಿಟ್ಟು ನಂತರ ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರನ್ನು ಚಿಮುಕಿಸ್ತಾ ಇದ್ದೀನಿ, ಅಂದರೆ ಸ್ಪ್ರೇ ಮಾಡ್ತಾ ಇದ್ದೀನಿ. ನಂತರ ಅದು ನೋಡಿ ಇವಾಗ ತುಂಬ ಬಿಸಿಯಾಗಿದೆ ಅಲ್ವಾ, ಸ್ಪ್ರೇ ಮಾಡಿದ ನಂತರ ಸ್ವಲ್ಪ ಕೂಲ್ ಆಗುತ್ತೆ ತವ, ತುಂಬ ಹೀಟಿದ್ರೆ. ಆ ನಂತರ ಇವಾಗ ನಾನು ಅದಕ್ಕೆ ಎಣ್ಣೆ ತೊಗೊಂಡಿದ್ನಲ್ಲ ಆನಿಯನಲ್ಲಿ, ಆನಿಯನ್ನೇ ಯೂಸ್ ಮಾಡಬೇಕು.
ಸೊ ಆನಿಯನ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಸೊ ನೀವು ಆನಿಯನ್ ಯೂಸ್ ಮಾಡ್ದಲೇ ನೋಡಿ, ಆನಿಯನ್ ಯೂಸ್ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ಸೊ ಆನಿಯನ್ ಯೂಸ್ ಮಾಡೋದ್ರಿಂದ ದೋಸೆ ಹಾಳಾಗಲ್ಲ, ಅಂದರೆ ಸರಿ ಬರಲ್ಲ ಅನ್ನೋ ಒಂದು ಟೆನ್ಷನ್ನೇ ಇರಲ್ಲ, ಚೆನ್ನಾಗಿ ಬರುತ್ತೆ. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ಟಿಪ್ಪು ನಿಮ್ಗೆ ಇಷ್ಟ ಆಗಿದ್ರೆ ಅಂದರೆ ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.